ಒಂದು ಶಾಂಪೂ ಚೀಟಿಗೆ ಬೆಲೆ ಇದೆ, ಒಂದು ಚಾಕ್ಲೇಟ್ಗೆ ಬೆಲೆ ಇದೆ. ನಮ್ಮ ರೈತರು ಬೆಳೆದಿರುವಂತ ಬೆಳೆಗಳಿಗೆ ಗೌರವ ಸಿಗ್ಲಿಲ್ಲ, ಬೆಲೆಯೂ ಕೂಡ ಸಿಗ್ಲಿಲ್ಲ. ಆಡಳಿತಕ್ಕೆ ಬಂದ ನಂತರ ರೈತರನ್ನ ಕೈ ಬಿಟ್ಟು ಬಿಡ್ತಾರೆ. ನಮ್ಮ ರೈತರಿಗೆ ಪೈಸೆ ಲೆಕ್ಕದಲ್ಲಿ ಈ ಬೆಳೆಗಳನ್ನ ಖರೀದಿ ಮಾಡಿ ನಮ್ಮ ರೈತರಿಗೆ ಪೈಸೆಗೆ ಪೈಸೆ ಲೆಕ್ಕದಲ್ಲಿ ಅವ್ರನ್ನ ಕೂರಿಸ್ಬಿಟ್ಟಿದ್ದಾರೆ. ಟೊಮೆಟೊ ಕೆಜಿಗೆ ಎರಡು ರೂಪಾಯಿ ಆಗಿದೆ. ನಾವು ಒಂದು ಚಾಕ್ಲೇಟ್ ಅನ್ನ ಖರೀದಿ ಮಾಡಕ್ ಹೋಗ್ಲಿ ಅಥವಾ ಒಂದು ಶಾಂಪೂ ಚೀಟು ಅಥವಾ ಇನ್ಯಾವುದೋ ಒಂದು ವಸ್ತುನ ಖರೀದಿ ಮಾಡ್ಲಿಕ್ಕೆ ಹೋದ್ರು ಅದಕ್ಕೆ ಇಂಥದ್ದೇ ಆದಂತ ಒಂದು ಬೆಲೆ ಇರುತ್ತೆ. ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ಫಿಕ್ಸ್ ಆಯ್ತು. ರೈತರೇ ನಮ್ಮ ಬೆಳೆಗಳಿಗೆ ನಾವೇ ಬೆಲೆಯನ್ನ ಫಿಕ್ಸ್ ಮಾಡ್ತೀವಿ. ಒಂದು ಶಾಂಪೂ ಚೀಟಿಗೆ ಬೆಲೆ ಇದೆ, ಒಂದು ಚಾಕ್ಲೇಟ್ಗೆ ಬೆಲೆ ಇದೆ. ಆದ್ರೆ ರೈತ ಬೆಳೆದಿರುವಂತಹ ಬೆಳೆಗಳಿಗೆ ದರವನ್ನ ಫಿಕ್ಸ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಲವು ವರ್ಷಗಳಿಂದ ಕುಂಟ ನೆಪಗಳನ್ನ ಹೇಳ್ಕೊಂಡೇ ಬಂದಿದೆ. ಹೀಗಾಗಿ ನಮ್ಮ ರೈತರು ಶತಮಾನಗಳಿಂದಲೂ ಕೂಡ ಹಲವು ಪ್ರತಿಭಟನೆ ಮತ್ತೆ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಬಿಸಿಲು ಯಾವುದನ್ನು ಕೂಡ ಲೆಕ್ಕಿಸದೆ ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡಿದ್ರು. ಆದ್ರೆ ಅದ್ಯಾವುದಕ್ಕೂ ಕೂಡ ಬೆಲೆ ಸಿಗ್ಲಿಲ್ಲ. ಹೀಗಾಗಿ ನಮ್ಮ ರೈತರು ಅದೆಷ್ಟು ಅಂತ ಹೇಳಿ ಸರ್ಕಾರಕ್ಕೆ ನಾವು ಗೋಗರಿಯೋದು, ಪ್ರತಿಭಟನೆಯನ್ನ ಮಾಡೋದು, ಹೀಗೆ ಮಾಡ್ಕೊಂಡು ಹೋದ್ರೆ ನಮ್ಮ ಕುಟುಂಬಗಳು ಬೀದಿಗೆ ಬರ್ತಾವು. ಸೊ ಹೀಗಾಗಿ ಯಾವ ಮಧ್ಯವರ್ತಿಗಳ ಮಧ್ಯಸ್ಥಿಕೆಯೂ ಬೇಡ, ನಾವೇ ನಮ್ಮ ಬೆಳೆಗಳನ್ನ ನೇರವಾಗಿ ಮಾರುಕಟ್ಟೆಗೆ ತರ್ತೀವಿ, ರೈತ ಸಂತೆಗೆ ತರ್ತೀವಿ. ರೈತ ಸಂತೆಯಲ್ಲಿ ಗ್ರಾಹಕರಿಗೆ ನೇರವಾಗಿ ನಮ್ಮ ಬೆಳೆಗಳನ್ನ ಕೊಟ್ಟು ನಾವೇ ದರವನ್ನ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ರೈತರು ಹೊಸದೊಂದು ಅಭಿಯಾನವನ್ನ ಶುರು ಮಾಡಿದ್ದಾರೆ. ಈಗ ಕಳೆದ ಬಾರಿ ಮಾಡಿರುವಂತಹ ಸಂತೆಯಲ್ಲಿ ಅಭೂತಪೂರ್ವವಾದಂತಹ ಒಂದು ಸ್ಪಂದನೆ ಗ್ರಾಹಕರಿಂದ ಸಿಕ್ಕಿರೋ ಕಾರಣಕ್ಕಾಗಿ ಈಗ ಮತ್ತೆ ಸಂತೆಯನ್ನ ಶುರು ಮಾಡ್ತಿದ್ದಾರೆ. ಮತ್ತೆ ಸಂತೆ ಎಲ್ಲಿ ನಡೆಯುತ್ತೆ, ಇದೆಲ್ಲದರ ಒಂದು ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಹಲವು ವರ್ಷಗಳಿಂದ ದೆಹಲಿ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ಹಲವು ವರ್ಷಗಳಿಂದ ನಮ್ಮ ರೈತರು ಪ್ರತಿಭಟನೆಯನ್ನ ಮಾಡ್ತಾನೆ ಬಂದ್ರು. ಆದ್ರೆ ನಮ್ಮ ರೈತರು ಬೆಳೆದಿರುವಂತ ಬೆಳೆಗಳಿಗೆ ಗೌರವ ಸಿಗ್ಲಿಲ್ಲ, ಬೆಲೆಯೂ ಕೂಡ ಸಿಗ್ಲಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ರೈತರ ಒಂದು ಏಳಿಗೆಯನ್ನ, ನಾವು ಈ ರೈತರನ್ನ ಏಳಿಗೆ ಮಾಡ್ಬಿಡ್ತೀವಿ, ರೈತರ ಸಾಲ ಮನ್ನಾ ಮಾಡ್ಬಿಡ್ತೀವಿ, ರೈತರಿಗೆ ನಾವು ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ಬಿಡ್ತೀವಿ ಅಂತ ಹೇಳಿ ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟು ಆಡಳಿತಕ್ಕೆ ಬರ್ತಾರೆ. ಆಡಳಿತಕ್ಕೆ ಬಂದ ನಂತರ ರೈತರನ್ನ ಕೈ ಬಿಟ್ಟು ಬಿಡ್ತಾರೆ. ಪ್ರತಿಭಟನೆಯನ್ನ ಮಾಡೋದೊಂದೇ ಕೆಲಸ ಆಗ್ಬಿಟ್ಟಿದೆ. ಸೊ ಹೀಗಾಗಿ ನಾವು ಇನ್ನು ಮುಂದೆ ಪ್ರತಿಭಟನೆ ಮಾಡೋದಿಲ್ಲ ಸ್ವಾಮಿ, ನಮ್ಮ ಬೆಳೆಗಳಿಗೆ ನಾವೇ ದರವನ್ನ ಫಿಕ್ಸ್ ಮಾಡ್ತೀವಿ, ಗ್ರಾಹಕರ ಜೊತೆಗೆ ನೇರವಾಗಿ ಸಂಪರ್ಕಕ್ಕೆ ಬರ್ತೀವಿ. ಇಲ್ಲಿ ನೋಡಿ, ನಮ್ಮ ಗ್ರಾಹಕರು ಅಷ್ಟೇ, ಅವರು ದುಡಿಯುವಂತ ಹಣಕ್ಕೂ ಕೂಡ ಬೆಲೆ ಇದೆ. ನೋಡಿ, ಅವ್ರಿಗೆ ದರವನ್ನ ಏರಿಕೆಯನ್ನ ಮಾಡ್ಬಿಡ್ತಾರೆ. ಈಗ ತೆಂಗಿನಕಾಯಿ ಆಗಿರ್ಬೋದು, ಇನ್ನಿತರ ಯಾವುದೋ ಒಂದು ಬೆಳೆ ಆಗಿರ್ಬೋದು, ಅತಿಯಾದ ಬೆಲೆಯನ್ನ ಏರಿಕೆ ಮಾಡಿದ ನಂತರ ಗ್ರಾಹಕರ ಜೇಬು ಕೂಡ ಸುಡ್ತಾ ಇರುತ್ತೆ. ಆಗ ನಮ್ಮ ರೈತರಿಗೆ ಏನ್ ಲಾಭ ಸಿಕ್ಬಿಡುತ್ತಾ ಅಂತ ಕೇಳಿದ್ರೆ ನೋ ವೇ, ಮಧ್ಯವರ್ತಿಗಳ ಪಾಲಾಗ್ತಾ ಇದೆ ಆ ಲಾಭ. ನೋಡಿ, ನಮ್ಮ ರೈತರಿಗೆ ಪೈಸೆ ಲೆಕ್ಕದಲ್ಲಿ ಈ ಬೆಳೆಗಳನ್ನ ಖರೀದಿ ಮಾಡಿ ನಮ್ಮ ರೈತರಿಗೆ ಪೈಸೆಗೆ ಪೈಸೆ ಲೆಕ್ಕದಲ್ಲಿ ಅವ್ರನ್ನ ಕೂರಿಸ್ಬಿಟ್ಟಿದ್ದಾರೆ. ಇನ್ನೊಂದು, ನಾವು ಗ್ರಾಹಕರಿಗೆ ಹತ್ರ ಹೋದ್ರೆ ಗ್ರಾಹಕರಿಗೆ ನೂರಾರು ರೂಪಾಯಿಯಷ್ಟು ಬೆಲೆಯನ್ನ ಏರಿಕೆ ಮಾಡಿ ಗ್ರಾಹಕರಿಂದ ಹಣವನ್ನ ಪೀಕುವಂತ ಕೆಲಸವನ್ನ ಈ ಮಧ್ಯವರ್ತಿಗಳು ಮಾಡ್ತಿದ್ದಾರೆ. ಸೊ ಹೀಗಾಗಿ ಈ ಮಧ್ಯವರ್ತಿಗಳ ಮಧ್ಯಸ್ಥಿಕೆಯನ್ನ ನಿಲ್ಲಿಸ್ಬೇಕು, ನೇರ ಮಾರುಕಟ್ಟೆಯನ್ನ ನಡೆಸಬೇಕು, ಸಂತೆ ಮತ್ತೆ ಆರಂಭ ಆಗಬೇಕು ಅಂತ ಹೇಳಿ ರೈತರೆಲ್ಲರೂ ಸೇರಿ ಒಟ್ಟುಗೂಡಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಹಾಗಾದ್ರೆ ಯಾವಾಗಿಂದ ಶುರುವಾಗುತ್ತೆ ಈ ಒಂದು ರೈತ ಸಂತೆ? ಮತ್ತೆ ಆರಂಭ ಮಾಡ್ತಿದಾರಲ್ಲ, ಎಲ್ಲಿ ಏನ್ ಕತೆ, ಎಲ್ಲದರ ಡೀಟೇಲ್ಸ್ ನ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ಇದೇ ಏಪ್ರಿಲ್ ಇಪ್ಪತ್ತಾರು ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದು ಅಂತಂದ್ರೆ ಬೆಳಗ್ಗೆ ಏಳರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೂಡ ಗ್ರಾಹಕರಿಗೆ ನೇರವಾಗಿ ರೈತರೇ ತಮ್ಮ ಬೆಳೆಗಳನ್ನ ನೀಡಲು ತರಕಾರಿ, ದವಸ ಧಾನ್ಯ, ಹಣ್ಣು ಹಂಪಲು ಎಲ್ಲವನ್ನು ಕೂಡ ನೇರ ಮಾರುಕಟ್ಟೆಗೆ ನಮ್ಮ ರೈತರು ತರಲು ಸಜ್ಜಾಗಿದ್ದಾರೆ. ಈ ಕೆಲಸ ಇರೋದು ಯಾರಿಗೆ ಅಂತಂದ್ರೆ ನಮ್ಮ ಗ್ರಾಹಕರಿಗೆ. ಗ್ರಾಹಕರಿಗೆ ನೋಡಿ, ನೀವು ಮಧ್ಯವರ್ತಿಗಳಿಂದ ಏನ್ ತಗೊಳ್ಳುವಾಗ ನಿಮ್ಗೆ ಅತಿಯಾದ ಬೆಲೆದ ಹೊರೆಯನ್ನ ನಿಮ್ಮ ಮೇಲೆ ಹಾಕ್ತಿದಾರಲ್ಲ, ರೈತರು ನಿಮ್ಗೆ ಅಂತ ಪರಿ ಹೊರೆ ಹೊರೆಯನ್ನ ಹಾಕೋದಿಲ್ಲ. ನೋಡಿ, ಅವರು ಬೆಳೆದಿರುವಂತ ಆ ಬೆಳೆಗಳಿಗೆ, ಅವರು ಮಾಡ್ಕೊಂಡಿರುವಂತ ಆ ಖರ್ಚು ವೆಚ್ಚಕ್ಕೆ ಅದ್ರ ಮೇಲೆ ಒಂದ್ ಸ್ವಲ್ಪ ನಿಮ್ಮಿಂದ ಲಾಭವನ್ನ ಕೇಳ್ಬೋದು ಅಷ್ಟೇ. ನೋಡಿ, ಒಂದು ಉದಾಹರಣೆಯನ್ನ ಕೊಟ್ರೆ, ಕಳೆದ ಒಂದು ಸಂತೆಯಲ್ಲಿ ನೀವು ಹೊರಗಡೆ ಮಾರುಕಟ್ಟೆಯಲ್ಲಿ ಒಂದು ಪರಂಗಿ ಹಣ್ಣು, ಒಂದು ಪಪ್ಪಾಯ ಹಣ್ಣನ್ನ ಒಂದು ಕೆಜಿ ಒಂದು ಕೆಜಿ ಪಪ್ಪಾಯ ಹಣ್ಣನ್ನ ನೀವು ತೆಗೆದುಕೊಂಡು ಬಂದ್ರೆ ಅದಕ್ಕೆ ಬೆಲೆ ಎಷ್ಟು ಅಂತಂದ್ರೆ ನಲವತ್ತು ರೂಪಾಯಿ. ಅದೇ ನೀವು ಮೊನ್ನೆ ನಡೆದಿರುವಂತ ಆ ರೈತ ಸಂತೆಯಲ್ಲಿ ಹೋಗಿ ಗ್ರಾಹಕರು ಪರಂಗಿ ಹಣ್ಣನ್ನ ಒಂದು ಕೆಜಿಗೆ ಪಡೆದ್ರೆ ಇಪ್ಪತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆಜಿ ಪರಂಗಿ ಹಣ್ಣು ಮಾರಾಟ ಆಗ್ತಾ ಇತ್ತು. ಅಂತಂದ್ರೆ ನಮ್ಮ ರೈತರು ಏನಂತಂದ್ರೆ ತಾವು ಮಾಡ್ಕೊಂಡಿರುವಂತ ಆ ಖರ್ಚು ವೆಚ್ಚ ಮತ್ತೆ ಸಾಗಾಟದ ವೆಚ್ಚ, ಅದರ ಜೊತೆಗೆ ಒಂದು ಅದರ ಮೇಲೆ ಒಂದ್ ಸ್ವಲ್ಪ ನಮ್ಗೆ ಲಾಭ ಕೊಡಿ ಅಂತ ಹೇಳಿ ಗ್ರಾಹಕರಿಂದ ಕೇಳಿದ್ದಷ್ಟೇ ಇಪ್ಪತ್ತು ರೂಪಾಯಿಗೆ ಕೆಜಿ ಮಾರಾಟ ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮ ಗ್ರಾಹಕರಿಗೂ ಕೂಡ ಹಣ ಉಳಿತಾಯ ಆಗುತ್ತೆ, ಮತ್ತೆ ಇಲ್ಲಿ ನಮ್ಮ ರೈತ ಬಾಂಧವರಿಗೂ ಕೂಡ ಇಲ್ಲಿ ಅವ್ರಿಗೆ ಕೊಂಚ ಲಾಭವೂ ಕೂಡ ಸಿಗ್ತಾ ಇದೆ. ಮಧ್ಯವರ್ತಿಗಳಿಗೆ ಪಾಲಾಗ್ತಾ ಇದ್ದಂತ ಆ ಲಾಭ ನಿಲ್ಲಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಗ್ರಾಹಕರು ಮತ್ತೆ ನಮ್ಮ ರೈತರು ನೆಮ್ಮದಿಯಾದಂತ ಜೀವನ ನಡೆಸಲಿಕ್ಕೆ ಇದೊಂದು ಒಳ್ಳೆಯ ನಿರ್ಧಾರ ಅಂತ ಹೇಳಿ ರೈತ ಸಂತೆ ಮತ್ತೆ ಆರಂಭ ಆಗ್ತಾ ಇದೆ. ನೋಡಿ, ಶ್ರೀ ಮುನಿ ವೆಂಕಟಯ್ಯ ಸ್ಮಾರಕ ಬಯಲು ರಂಗಮಂದಿರ ಅಂತಂದ್ರೆ ಆರ್ ಆರ್ ನಗರ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಐಡಿಯಲ್ ಹೋಮ್ಸ್ ಬಡಾವಣೆಯಲ್ಲಿ ಈ ಒಂದು ರೈತ ಸಂತೆ ಆರಂಭ ಆಗ್ತಾ ಇದೆ. ನೋಡಿ, ಇಪ್ಪತ್ತ ಆರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಅಂತಂದ್ರೆ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೂ ಕೂಡ ಈ ಎರಡು ದಿನಗಳ ಕಾಲ ಸುದೀರ್ಘವಾಗಿ ನಿಮಗೆ ರೈತ ಸಂತೆ ಇರುತ್ತೆ. ಆ ರೈತ ಸಂತೆಯಲ್ಲಿ ನೀವು ಎಲ್ಲಾ ರೀತಿಯಾದಂತ ತರಕಾರಿಗಳು ಮತ್ತೆ ಹಣ್ಣು ಹಂಪಲಗಳು ಮತ್ತೆ ನಿಮಗೆ ಬೇಕಾಗಿರುವಂತ ತೆಂಗಿನಕಾಯಿ ಆಗಿರ್ಬೋದು, ಎಲ್ಲಾ ರೀತಿಯಾದಂತಹ ಬೆಳೆಗಳು ನಿಮಗೆ ರೈತ ಸಂತೆಯಲ್ಲಿ ದೊರಕುತ್ತೆ. ಹಾಗಾದ್ರೆ ಯಾವೆಲ್ಲ ಬೆಳೆಗಳು ಸಿಗುತ್ತೆ ಅನ್ನೋದನ್ನ ಒಂದ್ಸತಿ ನಾವು ಕಣ್ ಹಾಯಿಸಿ ನೋಡಿದಾಗ ಹಣ್ಣುಗಳ ರಾಜ ಮಾವು ಸಿಗುತ್ತೆ, ಮತ್ತೆ ತಾಜಾ ತರಕಾರಿಗಳು ಸಿಗುತ್ತೆ. ಒಂದೊಂದು ವಿಚಾರ ನೀವು ಅರ್ಥ ಮಾಡ್ಕೊಳ್ಬೇಕು. ತಾಜಾ ತರಕಾರಿ ಅಂತಂದ್ರೆ ರೈತರಿಂದ ನೀವು ನೇರವಾಗಿ ನೀವು ಖರೀದಿಯನ್ನ ಮಾಡಿದಾಗ ನಿಮ್ಗೆ ತಾಜಾ ಆ ತರಕಾರಿಗಳೇ ಲಭ್ಯ ಆಗುತ್ತೆ. ಅದೇ ನೀವು ಮಾಲು ಅಥವಾ ಇನ್ಯಾವುದೋ ಒಂದು ನೀವು ಕೇಂದ್ರಗಳಲ್ಲಿ ಹೋಗಿ ನೀವು ತೆಗೆದುಕೊಂಡು ಬಂದಾಗ ಏನಾಗುತ್ತೆ ಅಂತಂದ್ರೆ ಅದನ್ನ ಫ್ರೀಸ್ ಮಾಡಿರ್ತಾರೆ. ಒಂದ್ ಎರಡು ಮೂರು ದಿನ ಅದನ್ನ ಅವರು ಅಂದ್ರೆ ಕಾಪಾಡ್ಕೊಳ್ಳಿಕ್ಕೆ ಅನ್ನೋ ತರ ಅದಕ್ಕೊಂದ್ ಏನಾದ್ರೂ ಒಂದು ಕೆಮಿಕಲ್ ಸ್ಪ್ರೇನ ಮಾಡಿರ್ತಾರೆ. ನೋಡಿ, ಅದು ಎರಡು ಮೂರು ದಿನ ತಡ್ಕೊಳ್ಳುವಂತ ಶಕ್ತಿನ ತುಂಬಲಿಕ್ಕೆ ಕೆಮಿಕಲ್ ಸ್ಪ್ರೇನ ಮಾಡಿರ್ತಾರಲ್ಲ, ಆ ಕೆಮಿಕಲ್ ನೇರವಾಗಿ ಗ್ರಾಹಕನ ಹೊಟ್ಟೆಗೆ ಸೇರ್ತಾ ಇದೆ. ನೋಡಿ, ಇಲ್ಲಿ ಲಾಭ ಮಾಡ್ಕೊಳ್ತಿರೋರು ಇನ್ಯಾರೋ, ರೈತರಿಗೂ ಅನ್ಯಾಯ ಆಗ್ತಾ ಇದೆ. ಅದ್ರ ಜೊತೆಗೆ ಈ ಕೆಮಿಕಲ್, ಈ ವಿಷಗಳು ಕೂಡ ಗ್ರಾಹಕರ ಹೊಟ್ಟೆ ಸೇರ್ತಾ ಇದೆ. ಅರ್ಥ ಮಾಡ್ಕೊಂಡು ನೀವು ತಾಜಾ ಮತ್ತು ಕ್ವಾಲಿಟಿ ಆಗಿರುವ ಮತ್ತು ಕಡಿಮೆ ಬೆಲೆಗೆ ನಿಮಗೆ ಬೆಳೆಗಳು ದೊರಕುವಂತ ಜಾಗ ಯಾವುದು ಅಂತಂದ್ರೆ ಈಗ ಸದ್ಯಕ್ಕೆ ರೈತ ಸಂತೆ. ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರುವಂತಹ ಈ ರೈತ ಸಂತೆಗೆ ಗ್ರಾಹಕರಾದಂತಹ ನೀವೆಲ್ಲರೂ ಕೂಡ ಪಾಲ್ಗೊಂಡ್ರೆ ನಿಮಗೆ ಒಳ್ಳೆಯ ರೀತಿಯಾದಂತಹ ಒಂದು ಅನುಭವ ಮತ್ತೆ ಲಾಭ ನಿಮ್ಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ನೋಡಿ, ಇನ್ನು ಉಳಿದಿರುವಂತಹ ಯಾವ್ಯಾವ ತರಕಾರಿಗಳು ಸಿಗುತ್ತೆ. ಅಕ್ಕಿ ಸಿಗುತ್ತೆ, ರಾಗಿ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಮತ್ತೆ ಪರಿಶುದ್ಧವಾದಂತ ಅಡಿಗೆ ಎಣ್ಣೆಗಳು ಸಿಗುತ್ತೆ, ಜೋಳದ ರೊಟ್ಟಿ ಕೂಡ ಸಿಗುತ್ತೆ. ನೋಡಿ, ಕಳೆದ ಬಾರಿ ಸಂತೆಯಲ್ಲಿ ಜೋಳದ ರೊಟ್ಟಿ ಬಂದಿರ್ಲಿಲ್ಲ, ನಾನ್ ನೋಡಿದ ಹಾಗೆ ಜೋಳದ ರೊಟ್ಟಿ ಕೂಡ ಲಗ್ಗೆ ಇಡ್ತಾ ಇದೆ. ಇನ್ನು ಸಜ್ಜಿ ರೊಟ್ಟಿನೂ ಕೂಡ ಬರ್ತಾ ಇದೆ, ರುಚಿಕರ ಚಟ್ನಿಗಳು ಕೂಡ ಬರ್ತಾ ಇದೆ. ಕಳೆದ ಬಾರಿಯ ಸಂತೆಯಲ್ಲೂ ಕೂಡ ನಾವು ಚಟ್ನಿಗಳನ್ನ ನೋಡಿದ್ವಿ. ಮತ್ತೆ ಆ ಶೇಂಗಾ ಹೋಳಿಗೆ ಬರ್ತಾ ಇದೆ. Yes, very nice. ಶೇಂಗಾ ಹೋಳಿಗೆಯನ್ನ ನಾವು ಕಳೆದ ಬಾರಿ ಸಂತೆಯಲ್ಲಿ ಗಮನಿಸಿರ್ಲಿಲ್ಲ ಗಮನಿಸಿರ್ಲಿಲ್ಲ ಅನ್ನೋದಕ್ಕಿಂತ ಬಂದಿರ್ಲಿಲ್ಲ. ಈ ಶೇಂಗಾ ಹೋಳಿಗೆ ಕೂಡ ಬರ್ತಾ ಇದೆ. ಈ ಬಾರಿ ಒಂದು ರೀತಿ ಅದ್ಭುತವಾದಂತಹ ಸಂತೆ ನಡೆಯುತ್ತೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ನಿಮ್ಗೆ ಉದಾಹರಣೆ. ಏನೆಲ್ಲ ಸಂತೆಗೆ ಬರ್ಬೋದು ಅನ್ನೋದರ ಲೀಸ್ಟ್ ಅನ್ನ ನಾನು ನಿಮ್ಗೆ ಕೊಟ್ಟೆ. ಈಗ ಒಟ್ಟಿನಲ್ಲಿ ನಮ್ಮ ರೈತ ಬಾಂಧವರು ನಿಮ್ಮಲ್ಲಿ ಏನ್ ಕೇಳ್ಕೊಳ್ತಾ ಇದ್ದಾರೆ ಅಂತ ಅಂತಂದ್ರೆ, ನಾವು ಮೂರ್ ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡಿ ದಷ್ಟಪುಷ್ಟವಾಗಿರುವಂತೆ ನೋಡ್ಕೊಳ್ತಾ ಇರುವಂತಹ ಅನ್ನದಾತರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ಟೊಮೆಟೊ ಕೆಜಿಗೆ ಎರಡು ರೂಪಾಯಿ ಆಗಿದೆ, ಎಲೆಕೋಸು ಕೆಜಿಗೆ ಐವತ್ತು ಪೈಸಾ ಆಗಿದೆ, ಬದನೆಕಾಯಿ ಕೆಜಿಗೆ ಮೂರು ರೂಪಾಯಿ ಆಗಿದೆ. ಇದು ರೈತರಿಗೆ ಸಿಗ್ತಾ ಇರುವಂತ ಬೆಲೆ ಆಗಿದೆ. ನೋಡಿ, ಭೂಮಿಯನ್ನ ಉತ್ತಿ ಬಿತ್ತಿ ಬೆಳೆಗಳನ್ನ ಬೆಳೆದು ನೋಡಿ, ರಾತ್ರಿ ಹಗಲು ಮತ್ತೆ ಸುಡು ಬಿಸಿಲು ಚಳಿ ಮಳೆ ಇದ್ಯಾವುದು ಕೂಡ ಲೆಕ್ಕಿಸದೆ ನಮ್ಮ ರೈತರು ಬೆಳೆಗಳನ್ನ ಬೆಳಿತಾರೆ. ಆದ್ರೆ ನಮ್ಮ ರೈತರಿಗೆ ಸಿಗ್ತಾ ಇರುವಂತ ಬೆಲೆ ಎಷ್ಟು ಅಂತಂದ್ರೆ ಎರಡು ರೂಪಾಯಿ ಕೆಜಿ ಟೊಮೆಟೊ, ಮತ್ತೆ ಮೂರು ರೂಪಾಯಿ ಕೆಜಿ ಬದನೆಕಾಯಿ, ಎಲೆಕೋಸು ಐವತ್ತು ಪೈಸಾ. ಇದೆಲ್ಲವೂ ಕೂಡ ಬೆಲೆನ ರೈತ ನೋಡಿ, ನಿಮ್ಗೆ ಗೊತ್ತಿರೋ ಹಾಗೆ ಈಗ ಕೆಮಿಕಲ್ ಫರ್ಟಿಲೈಸರ್ ಗಳನ್ನೇ ಹೆಚ್ಚಾಗಿ ನಮ್ಮ ರೈತರು ಬಳಕೆ ಮಾಡ್ತಾರೆ. ಅವ್ರಿಗೆ ಹೇಳ್ತೀವಿ ನಾವು, ಸಾವಯವ ಕೃಷಿಯನ್ನ ಮಾಡಿ ಮಣ್ಣನ್ನು ಉಳಿಸ್ಕೊಂಡು ನೀವು ಕೂಡ ಆರಾಮಾದ ಜೀವನ ಮಾಡಿ ಅಂತ ಹೇಳ್ತೀವಿ. ಬಟ್ ನಮ್ಮ ರೈತರು ಇನ್ನೂ ಕೂಡ ಆ ಸಂಪ್ರದಾಯಕ್ಕೆ ಬಂದಿಲ್ಲ. ಸೊ ಈಗ ನಮ್ಮ ರೈತರಿಗೆ ಕೆಮಿಕಲ್ ಆ ಫರ್ಟಿಲೈಸರ್ದು ಕೂಡ ಅದು ಹೊರೆ ಆಗ್ತಾ ಇದೆ ಅಲ್ವಾ? ಸೊ ಅದೆಲ್ಲವನ್ನು ಕೂಡ ಸೇರಿದಾಗ ರೈತರಿಗೆ ಅತಿ ಹೆಚ್ಚಿನ ನಷ್ಟ ಆಗ್ತಾ ಇದೆ ಕಣ್ರಿ. ಆ.
ಅದೆಲ್ಲವನ್ನು ಕೂಡ ನಷ್ಟವನ್ನ ಬಗೆಹರಿಸಬೇಕು ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಂ ಎಸ್ ಪಿ ನ ಜಾರಿ ಮಾಡ್ಲೇಬೇಕು. ಅಂತಂದ್ರೆ ನೋಡಿ, ಒಂದು ಸಣ್ಣ ಪುಟ್ಟ ನಾವು ಒಂದು ಚಾಕ್ಲೇಟ್ ಅನ್ನ ಖರೀದಿ ಮಾಡಕ್ ಹೋಗ್ಲಿ ಅಥವಾ ಒಂದು ಶಾಂಪೂ ಚೀಟು ಅಥವಾ ಇನ್ಯಾವುದೋ ಒಂದು ವಸ್ತುನ ಖರೀದಿ ಮಾಡ್ಲಿಕ್ಕೆ ಹೋದ್ರು ಅದಕ್ಕೆ ಇಂಥದ್ದೇ ಆದಂತ ಒಂದು ಬೆಲೆ ಇರತ್ತೆ. ಆದ್ರೆ ರೈತ ಬೆಳೆಯುವಂತಹ ಬೆಲೆ ಹೆಂಗೆ ಅಂತಂದ್ರೆ ನೋಡಿ, ಇವಾಗ ಒಂದು ಉದಾಹರಣೆ ಅಂತಂದ್ರೆ ಮಾರುಕಟ್ಟೆಯಲ್ಲಿ ತೆಂಗಿನಕಾಯಿಯ ಆ ಬರ ಸೃಷ್ಟಿಯಾಗಿದೆ, ಕೊರತೆ ಸೃಷ್ಟಿಯಾಗಿದೆ. ಹೀಗಾಗಿ ಈಗ ಎಂಬತ್ತರಿಂದ ತೊಂಬತ್ತು ರೂಪಾಯಿ ಕೊಟ್ಟು ಒಂದು ತೆಂಗಿನಕಾಯಿನ ಪರ್ಚೇ ಪರ್ಚೇಸ್ ಮಾಡುವಂತ ಸಂದರ್ಭ ಈಗ ಎದುರಾಗಿದೆ. ಇದರ ಒಂದು ಲಾಭ ಅಂತೂ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ, ಹೇಳ್ದಂಗೆ ಮಧ್ಯವರ್ತಿಗಳ ಪಾಲಾಗ್ತಾ ಇದೆ ಲಾಭ. ಹೀಗಾಗಿ ಈ ಮಧ್ಯವರ್ತಿಗಳನ್ನ ನಾವು ಗೆಟ್ ಔಟ್ ಅನ್ನಿಸಿ ನೇರ ಮಾರುಕಟ್ಟೆಗೆ ನಮ್ಮ ರೈತರು ಬರ್ತಾ ಇದ್ದಾರೆ. ಗ್ರಾಹಕರಾದಂತ ನೀವು ಕೂಡ ಪಾಲ್ಗೊಂಡು ಈ ಒಂದು ರೈತ ಸಂತೆಯನ್ನ ಅದ್ಭುತವಾಗಿ ಯಶಸ್ವಿಗೊಳಿಸ್ಬೇಕು ಅನ್ನೋದು ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ ನ ಕಳಕಳಿ. ಹಾಗೆ ಇನ್ನೋರ್ವ ಈಗ ರೈತರಾದಂತಹ ನೀವು ಕೂಡ ನೋಡ್ತಾ ಇರ್ತೀರಿ, ಈ ರೈತ ಸಂತೆಯಲ್ಲಿ ನಾವು ಕೂಡ ಭಾಗಿಯಾಗೋಣ, ಆ ಒಂದು ವಿಳಾಸವನ್ನ ಕಳಿಸ್ಕೊಡಿ ಅಂತಂದ್ರೆ ಈಗ ನೀವು ಏನ್ ಕಾಣಿಸ್ತಾ ಇದೀಯಲ್ಲ ಈ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಈ ಒಂದು ವಿಳಾಸಕ್ಕೆ ನೀವು ಆ ಈ ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರುವಂತಹ ಈ ಒಂದು ರೈತ ಸಂತೆಗೆ ನೀವು ಪಾಲ್ಗೊಂಡ್ರೆ ನೀವು ಕೂಡ ಗ್ರಾಹಕರಿಗೆ ನೇರವಾಗಿ ನಿಮ್ಮ ಬೆಳೆಗಳನ್ನ ಕೊಟ್ಟು ಲಾಭವನ್ನ ಪಡಿಬಹುದು. ಗ್ರಾಹಕರು ನೆಮ್ಮದಿಯಾಗಿರ್ಬೋದು, ಹಾಗೆ ನಮ್ಮ ರೈತ ಬಾಂಧವರು ಕೂಡ ನೆಮ್ಮದಿಯಾಗಿರ್ಬೋದು. ಇದು ರೈತ ಸಂತೆಯ ಆಶಯ ಆಗಿದೆ. ಹಾಗೆ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ ನ ಕಳಕಳಿಯೂ ಕೂಡ ಅಷ್ಟೇ, ರೈತರಿಗೆ ಒಳ್ಳೇದಾಗ್ಲಿ. ಯಾಕಂತಂದ್ರೆ ಹಸ್ಕೊಂಡು ಮತ್ತೆ ಅಷ್ಟೆಲ್ಲಾ ಕಷ್ಟಪಟ್ಟು ನಮ್ಮ ರೈತ ಬೆಳೆಗಳನ್ನ ಬೆಳಿತಾ ಅನ್ಕಂಡ್ರಿ, ಆದ್ರೆ ಎಲ್ಲರ ಹೊಟ್ಟೆ ತುಂಬಿಸ್ತಾ ಇರುವಂತಹ ರೈತನಿಗೆ ಗೌರವ ಅಂತೂ ಸಿಗ್ತಾ ಇಲ್ಲ, ಮತ್ತೆ ಬೆಳೆದ ಬೆಲೆಗೂ ಬೆಳೆಗಳಿಗೂ ಕೂಡ ಒಂದು ಸರಿಯಾದ ಬೆಲೆಯೂ ಕೂಡ ಸಿಗ್ತಾ ಇಲ್ಲ. ಈ ಮೂಲಕ ಈ ರೈತ ಸಂತೆಯ ಮೂಲಕ ನಮ್ಮ ರೈತನಿಗೆ ಒಳ್ಳೆಯ ಬೆಲೆ ಸಿಗಲಿ, ಮತ್ತೆ ರೈತ ಉದ್ಧಾರ ಆಗ್ಲಿ. ರೈತ ಉದ್ಧಾರ ಆದ್ರೆ ನಾಡು ಉದ್ಧಾರ ಆದಂಗೆ, ನಮ್ಮ ದೇಶ ಉದ್ಧಾರ ಆದಂಗೆ ಅರ್ಥ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋನ ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂತಂದ್ರೆ ರೈತ ಸಂತೆ ಇರೋದು ನಾಳೆಗೆ ಇಪ್ಪತ್ತಾರು ಇಪ್ಪತ್ತೇಳು, ಮತ್ತೆ ನೆನ್ಪಿಟ್ಕೊಳ್ಳಿ, ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕೂಡ ರೈತ ಸಂತೆ ಇರುತ್ತೆ. ರೈತ ಸಂತೆಗೆ ನೀವು ಕೂಡ ಪಾಲ್ಗೊಳ್ಳಿ, ನಾನು ಕೂಡ ಬರ್ತೀನಿ. ರೈತರು ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ಗ್ರಾಹಕರ ಸ್ಪಂದನೆ ಇದೆ ಎಲ್ಲವನ್ನು ಕೂಡ ಕವರೇಜ್ ಮಾಡಿ ಮತ್ತೆ ನಿಮ್ಮ ಮುಂದೆ ರೈತ ಸಂತೆಯನ್ನ ನಿಮ್ಮ ಮುಂದೆ ಇಡೋ ಒಂದು ಪ್ರಯತ್ನವನ್ನ ನಾನ್ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.